Hi friends, welcome to Tanu Cooking Hut. ಈ ಸೊಪ್ಪು ಮತ್ತು ಕಾಳಿನಿಂದ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇರೋ ಪಲ್ಯ ಅಥವಾ ಉಸುಳಿನ ಮಾಡೋದು ತೋರಿಸ್ತಿದ್ದೀನಿ. ಡೈಜೆಷನ್ ಪವರ್ ಇಲ್ಲದವ್ರಿಗೆ ಈ ಸಬ್ಬಸಿಗೆ ಸೊಪ್ಪನ್ನು ಅರೆದು ಸ್ವಲ್ಪ ಜೇನುತುಪ್ಪ ಹಾಕಿ ಸೇವಿಸಿದರೆ ಅಜೀರ್ಣ ಸಮಸ್ಯೆ ಹೋಗಿ ಜೀರ್ಣಶಕ್ತಿನ ಹೆಚ್ಚಿಸುತ್ತೆ. ಹಾಗೂ ನಿದ್ರೆ ಬರಲ್ಲ ಅನ್ನೋರು ವಾರದಲ್ಲಿ ಈ ಸೊಪ್ಪನ್ನು 2 ಬಾರಿ ಆದರೂ ಊಟದಲ್ಲಿ ಬಳಸೋದ್ರಿಂದ ನಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ ನೋಡಿ. 2 ಕಪ್ನಷ್ಟು ಹೆಸರು ಕಾಳನ್ನು ರಾತ್ರಿನೇ ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ಮರುದಿನ ಬೆಳಗ್ಗೆ ಹೀಗೆ ನೆಂದು ಚೆನ್ನಾಗಿ ಉಬ್ಬಿರುತ್ತೆ ಕಾಳು. ಈಗ ಕಾಳನ್ನು ಬೇಯಿಸ್ಕೊಳ್ಬೇಕು. ಒಂದು ಪಾತ್ರೆಗೆ ಕಾಳನ್ನೆಲ್ಲ ಹಾಕಿ ಕಾಳು ಮುಳುಗುವಷ್ಟು ನೀರು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಗ್ಯಾಸ್ ಆನ್ ಮಾಡಿ ಬೇಯಿಸೋಕೆ ಇಡ್ತಿದ್ದೀನಿ. ಕುಕ್ಕರಲ್ಲಿ ಸಹ ಬೇಯಿಸ್ಕೊಳ್ಬೋದು, ಆದರೆ ಒಂದೊಂದು ಕಾಳು ಬೇಗ ಬೆಂದು ತುಂಬ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಹೀಗೆ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದೇ ಬೆಟರ್. ನೋಡಿ, ಈಗ ಕಾಳು ಅರ್ಧದಷ್ಟು ಬೆಂದಿದೆ. ಈಗ ತೊಳೆದು ಕಟ್ ಮಾಡಿದ ಸಬ್ಬಸಿಗೆ ಸೊಪ್ಪನ್ನ ಹಾಕ್ತಿದ್ದೀನಿ. ಉದುರಾಗಿ ಪಲ್ಯ ಮಾಡೋಕೆ ಕಾಳನ್ನ ಅರ್ಧ ಅಷ್ಟೇ ಬೇಯಿಸ್ಕೊಳ್ಬೇಕು, ತುಂಬ ಮೆತ್ತಗೆ ಬೇಯಿಸಬಾರ್ದು. ಆಲ್ರೆಡಿ ಕಾಳು ಬೆಂದಿದೆ. ಸೊಪ್ಪು ಬೇಯೋಕೆ 2 ಕುದಿ ಕುದಿಸಿದ್ರೆ ಸಾಕು. ನೋಡಿ, ಈಗ ಸೊಪ್ಪು ಸಹ ಕುದ್ದು ಬೆಂದಿದೆ. ಗ್ಯಾಸ್ ಆಫ್ ಮಾಡಿ. ನೋಡಿ, ಕಾಳು ಈ ಥರ ಬೇಯಿಸ್ಕೊಳ್ಬೇಕು. ಹೀಗೆ ಹಿಚಿಗಿದರೆ ಕಾಳು ಅರ್ಧ ಅಷ್ಟೇ ಒಡಿಬೇಕು. ಈಗ ಮಸಾಲೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ 2 ಹುರಿದ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, 1 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಕೊಳ್ತಿದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಳ್ಬೇಕು. ಈಗ ಕಾಳನ್ನ ಬಸಿತಿದ್ದೀನಿ. ಫ್ರೆಂಡ್ಸ್, ಈ ಹೆಸರು ಕಾಳು ತಿನ್ನೋದ್ರಿಂದ ಈ ಕಾಳಲ್ಲಿ ಪ್ರೋಟೀನ್ ಹೆಚ್ಚಿದೆ. ವಿಶೇಷವಾಗಿ ಎಲ್ಲ ಕಾಳುಗಳಲ್ಲಿಲ್ಲದ ಫೋಲಿಕ್ ಆಸಿಡ್ ಮತ್ತು ವಿಟಮಿನ್ ಕೆ ಈ ಹೆಸರು ಕಾಳಿನಲ್ಲಿ ಇದೆ. ಇವೆರಡು ನಮ್ಮ ಬಾಡಿಗೆ ವಿಶೇಷವಾಗಿ ಬೇಕಾಗಿದೆ. ಹಾಗೂ ದೇಹ ಉಷ್ಣತೆ ಇರುವವರು ಈ ಕಾಳನ್ನು ತಿನ್ನೋದ್ರಿಂದ ದೇಹ ತಂಪಾಗಿರುತ್ತೆ. ಈಗ ಕಟ್ ಬಸ್ತಾಗಿದೆ. ಈ ಕಟ್ಟನ್ನು ಚಲ್ಬೇಡಿ. ಈ ಕಟ್ಟಲ್ಲೇ ಸಾರು ಮಾಡಬಹುದು. ನೆಕ್ಸ್ಟ್ ರೆಸಿಪಿಲಿ ತೋರಿಸ್ತೀನಿ. ಈಗ ಕಾಳಿಗೆ ಒಗ್ಗರಣೆ ಹಾಕೋಣ. ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟು 3 ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ 1/4 ಸ್ಪೂನ್ ಸಾಸಿವೆ, ಸಾಸಿವೆ ಸಿಡಿಯಲಿ ನಂತರ ಸ್ವಲ್ಪ ಕರಿಬೇವು ಹಾಕಿ ರುಬ್ಬಿರೋ ಮಸಾಲೆ ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಈಗ ಒಂದು ಕಟ್ ಮಾಡಿರೋ ಈರುಳ್ಳಿ ಹಾಕ್ತಿದ್ದೀನಿ. ನಂತರ 2 ಕಟ್ ಮಾಡಿರೋ ಟೊಮೆಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಈರುಳ್ಳಿ ಟೊಮೆಟೊ ಬೇಯಲಿ. ಬೆಂದ ನಂತರ 1 ಸ್ಪೂನ್ ಸಾಂಬಾರು ಪುಡಿ, ಅರ್ಧ ಸ್ಪೂನ್ ಅರಿಶಿಣ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ. ಈಗ ಬೇಸರ ಹೆಸರು ಕಾಳು ಮತ್ತು ಸೊಪ್ಪನ್ನು ಹಾಕ್ತಿದ್ದೀನಿ. ಫ್ರೆಂಡ್ಸ್, ಈ ಕಾಳಿನ ಕಟ್ಟನ್ನು ಹೀಟಿದ್ದವರು, ಅಂಗೈ ಅಂಗಾಲು ಉರಿ ಅನ್ನೋರು ಬೆಳಗ್ಗೆ ಹಾಲು ಹೊಟ್ಟೆಗೆ ಇದನ್ನ ಕುಡಿದ್ರೆ ಉರಿ ಕಡಿಮೆ ಆಗುತ್ತೆ. ಮಿಕ್ಸ್ ಮಾಡಾಗಿದೆ. ಲಿಡ್ ಕ್ಲೋಸ್ ಮಾಡಿ 2 ನಿಮಿಷ ಬೇಯಲಿ. ಈಗ ತುರಿದ ಹಸಿ ಕೊಬ್ಬರಿ ಹಾಕ್ತಿದ್ದೀನಿ. ನಂತರ ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಹಾಕಿ ಒಮ್ಮೆ ಮಿಕ್ಸ್ ಮಾಡಿದರೆ ಹೆಸರು ಕಾಳು ಪಲ್ಯ ಅಥವಾ ಉಸುಳಿ ರೆಡಿಯಾಗಿದೆ. ಈ ಪಲ್ಯನ ರೊಟ್ಟಿ ಅಥವಾ ಚಪಾತಿ ಜೊತೆಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಉದುರುದುರಾಗಿರೋದ್ರಿಂದ ಊಟದ ಜೊತೆ ಸ್ಟಾರ್ಟರ್ ಆಗಿನೂ ತಿನ್ಬೋದು. ನೀವು ಸಹ ಈ ಹೆಸರು ಕಾಳು ಉಸುಳಿ ಅಥವಾ ಪಲ್ಯನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ಈಗಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.